ಶ್ರೀ ನೀಲಕಂಠೇಶ್ವರ ದೇವಾಲಯ ಯುಕೆಪಿ ಕ್ಯಾಂಪ್ ಹುಣಸಗಿಯಲ್ಲಿ ಜಾತ್ರಾ ಮಹೋತ್ಸವವು ಈ ಬಾರಿ ಶ್ರದ್ಧಾ ಹಾಗೂ ಸಂಭ್ರಮದ ಮೌಢ್ಯದಲ್ಲಿ ನಡೆಯಿತು. ಶನಿವಾರದಂದು ನಡೆದ ಈ ಜಾತ್ರೆಯಲ್ಲಿ ಕಳಶ, ಕುಂಭ, ಪಲ್ಲಕ್ಕಿ ಉತ್ಸವದೊಂದಿಗೆ ದೇವರ ಉತ್ಸವ ವಿಜೃಂಭಣೆಯಿಂದ ಆಯೋಜಿಸಲಾಗಿತ್ತು. ಯುಕೆಪಿ ಕ್ಯಾಂಪಿನ ನೂರಾರು ಸದ್ಭಕ್ತರು ಜೊತೆಗೆ ಹುಣಸಗಿ ಪಟ್ಟಣ ಮತ್ತು ಸುತ್ತಮುತ್ತಲ ಹಳ್ಳಿಗಳಿಂದ ಬಂದ ಭಕ್ತರು ಜಾತ್ರೆಯಲ್ಲಿ ಭಕ್ತಿಭಾವದಿಂದ ಪಾಲ್ಗೊಂಡು ದೇವರ ದರ್ಶನ ಪಡೆದು ಪುಣ್ಯ ಸಂಪಾದಿಸಿದರು. ಈ ಸಂದರ್ಭ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆ, ಕೀರ್ತನೆ ಹಾಗೂ ಊಟದ ವ್ಯವಸ್ಥೆ ಭಕ್ತರಿಗಾಗಿ ಮಾಡಲಾಯಿತು. ಜಾತ್ರಾ ಕಾರ್ಯಕ್ರಮವು ಶಾಂತಿಯುತವಾಗಿ ಹಾಗೂ ಸಾರ್ಥಕವಾಗಿ ಯಶಸ್ವಿಯಾಗಿ ನಡೆಯಿತು ಎಂದು ಆಯೋಜಕರು ತಿಳಿಸಿದ್ದಾರೆ. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.